ಕಂಬಕ್ಕೆ ನಿಮ್ಮ ಹಣೆಯನ್ನ ಕಂಬಕ್ಕೆ ಮುಟ್ಟಿಸಿ ಹತ್ತು ತಿರುಗಬೇಕು.
ಪಕ್ಕದವನು ಹತ್ತು ಸುತ್ತಿ ಓಡಿದ್ರೆ ನಿಮ್ಗೆ ಎಂಟೇ ಆದ್ರೆ ಮತ್ತೆ ಎರಡು ಸುತ್ತಲೇಬೇಕು ನೀವು.
ಹಾ, ಹತ್ತು ಹತ್ತು
ಹತ್ತು ಸುತ್ತು ಆಗದೆ ಯಾರು ಓಡಬಾರ್ದು.
ಹತ್ತು
ಹತ್ತು ಸುತ್ತು ಪ್ರಾಮಾಣಿಕವಾಗಿ ಮಾಡಬೇಕು. ನಿಮ್ಮ ಹಿಂದೆ ಇನ್ನೊಬ್ಬರು ಇದ್ದಾರೆ, ನಿಮ್ಮನ್ನು ಓಡಿಸಿ ಇನ್ನೊಬ್ಬರು ಪ್ರತಿಯೊಬ್ಬರು ಸುತ್ತು ಮಾಡ್ತಾ ಇದ್ದಾರೆ.
ಪಕ್ಕದ ಓಡಿದಂತ ಗಡಿಬಿಡಿ ಮಾಡಬೇಡಿ.
ಆದಪ್ಪ
ಹತ್ತು ಸುತ್ತು.
ಆ ರೆಡಿಯಾ? ಆ ಎಂಟಿಲ್ಲ, ಹತ್ತು ನೀವು ಸರಿ ಸುತ್ತಿಲ್ಲ ಅಣ್ಣ, ಹತ್ತು ಬೇಕಿ. ಹಾ ಲೆಕ್ಕಿಗಣಿ, ನಿಮ್ಮ ಹಣೆಯನ್ನು ಕಂಬಕ್ಕೆ ಮುಟ್ಟಿಸ್ಬೇಕಣ್ಣ.
ಇತ್ತ ಬಣ್ಣ ಮೇಲೆ ಬಿದ್ದವೆ.
ಹಾ ಸಿಕ್ಕಿದೆ ಸಾಕು.
ವಾಲಿಬಾಲ್ ಬೈ ಆಗಿರ್ತದೆ.
ವಾಲಿಬಾಲ್ಗೆ ಗಾಳಿ ಹಾಕಿದರಿಯಾ ಅಜಯಣ್ಣ?
ಆಗ್ತದೆ
ಅರ್ಧ ತುಂಬಿದ. ಹಾ ರೆಡಿ ಅಣ್ಣ, ಓಡಿಕೆ ಅಂತ ತಿರ್ಗೋಕೀಗ ಫಸ್ಟಿಗೆ.
ಹೋದ್ರು ಹೋದ್ರು. ಭಾಸ್ಕರ್ ಭಾಸ್ಕರ್ ಇನ್ನೊಬ್ರು ಬೇಕಲ್ಲ? ಮೀನ್
ಒರಿಯಾರು ಒನ್ ಮ್ಯಾನ್ ಆರ್ಮಿ. ಅಲ್ಲಲ್ಲಿ ಮಡಿಕೆ ಒಳಗಿನವರು ಇಲ್ಲಿ ಅಂತ ಮಾಡ್ತಿದ್ದೀರಿ ಅಕ್ಕನವರು.
ಗೌತಮ್ ಓಡ್ತೇವೆ ಓಡ್ತೇವೆ.
ಅಲ್ಲಿ ಬೋಲಕ್ಕ ಮುಗಿಂಗೆ
ವಾಲಿಬಾಲ್ ಇದೀಗ ಐದು ನಿಮಿಷದಲ್ಲಿ ಪ್ರಾರಂಭ ಆಗ್ತದೆ.
ಅಕ್ಕ ಗದ್ದೆ ಸುನೀಲ್ ಇಲ್ಲಿಗಿಲ್ಲ ಅಕ್ಕ.
ಫ್ರೆಂಡ್ಸ್ ಗುತ್ತಿಗಾರು ಮತ್ತು ನಾಗಶ್ರೀ ಪೈಲಾರು ಪ್ರಥಮ ಸುತ್ತಿನ ವಾಲಿಬಾಲ್ ಪಂದ್ಯಾಟ.
ಪ್ರದಕ್ಷಿಣೆ ಬಂದಾಗ ಬಲದಾಗ ಬಲಭಾಗದಿಂದ ಸುತ್ತಬೇಕು, ಹತ್ತು ಸುತ್ತು ಸುತ್ತಬೇಕು, ಗೊತ್ತಾಯ್ತಾ? ನೋಡಿ, ಇಲ್ಲಿಂದ ಪ್ರಾರಂಭ ಮಾಡಿದ್ರೆ ಪುನಃ ಇಲ್ಲಿಗೆ
ಆಟಗಾರರು ರೆಡಿಯಾಗಬೇಕು. ಫ್ರೆಂಡ್ಸ್ ಗುತ್ತಿಗಾರು ಮತ್ತು ನಾಗಶ್ರೀ ಪೈಲಾರು ಕೋರ್ಟ್ ಬಳಿ ಬರಬೇಕು.
ಕೌಂಟರ್ ಮಾಡಿದ್ರು.
ವಾಲಿಬಾಲ್ ವಿಭಾಗದ ಮೊದಲ ಪಂದ್ಯದ ಕರೆಯನ್ನು ಕೊಡ್ತಾ ಇದ್ದೇವೆ.
ರೆಡಿ ರೆಡಿ ರೆಡಿ.
ಫ್ರೆಂಡ್ಸ್ ಗುತ್ತಿಗಾರ ವಿರುದ್ಧವಾಗಿ ಅಂಕಣದ ಒಳಭಾಗದಲ್ಲಿ ಸ್ಪರ್ಧೆಯಾಟಕ್ಕೆ ಸಿದ್ಧತೆಯನ್ನು ಪೂರ್ಣಗೊಳಿಸುವಂತೆ ಪೈಲಾರು ತಂಡ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಆ ಕಡೆ ಮುಖ ಮಾಡಿ, ಆ ಕಡೆ ಮುಖ ಮಾಡಿ. ರೆಡಿ.
ನಾವು ಬಗ್ಗೋಕೆ ಮೊದಲು ಆ ಹಾ ಹಾ ಹಂಗೆ ಹತ್ತು ಬೇಕು.
ಓಡಿ ಓಡಿ ಓಡಿ. ಬಗ್ಗಿ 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 ಸುತ್ತಬೇಕು, ಬಗ್ಬೇಕು ಬಗ್ಬೇಕು, ಸೂರ್ಯನ ಬಗ್ಬೇಕು,
ಸ್ಪೀಡ್ ಸ್ಪೀಡ್. ಹಾ ಹಾ ಹಾ
ಬಗ್ಗಿಯ ಬಗ್ಗಿಯ ಮಹೇಶ ಬಗ್ಗಿಯ.
ಬಗ್ಗಿ ಕೆಳಗಡೆಯಿಂದ ಸುತ್ತಬೇಕು, ಬಗ್ಬೇಕು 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 ಬಗ್ಬೇಕು.
ಪ್ರಾಮಾಣಿಕವಾಗಿ ಹತ್ತು ತಿರುಗಬೇಕು. ಬರ್ಲಿ. ಆ ಅಣ್ಣ ಅಣ್ಣ ಅಣ್ಣ
ಒಂದು ಎರಡು ಮೂರು ಮೂರು ತಗೊಳ್ಳಿ. ಒಂದು ಫಸ್ಟ್ ಸೆಕೆಂಡ್ ಥರ್ಡ್, ಮೂರು ಜನ ಬೇಕು. First second third.
ಒಮ್ಮೆ ಅಲ್ಲಿ ಹೋಗಿ ಅಣ್ಣ, ವಾಲಂಟಿಯರ್ಸ್ ಒಮ್ಮೆ ಹೋಗಿ.
ಓಡಿ ಓಡಿ.
ಹಾ, ನೆಕ್ಸ್ಟ್ ನಾವು ಕೊನೆಯನ ತಿರುಗಣಿ. ಮಹಿಳೆಯರ ಮಡಿಕಡೆಯ ಸ್ಪರ್ಧೆ ಒಂಜೇ ರೌಂಡ್ ಮುಂತಾಯ ಅಂದು. ಅಕ್ಕನಾಗ್ಲು ಬೋಲೆ ಕಲ್ಲು ಬೋಲೆ ಒಂಜಿ ಅಕ್ಕ ಸಾರೋ ಒಂದುಲ್ಲೇರು ಯಾವತ್ತ ಹೊರ ತೂಲೆ ಒಲ್ಪಲಾರಂದು.